ಫ್ರೆಂಡ್ಸ್, ನನ್ನ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹೊಸ ಬೈಕ್ ತಗೊಳ್ಳೋಣ ಅಂತ. ಎಲೆಕ್ಟ್ರಿಕ್ ಸ್ಕೂಟರ್ ತಗೊಳ್ಳೋಣ ಅಥವಾ ಪೆಟ್ರೋಲ್ ಗಾಡಿ ತಗೊಳ್ಳೋಣ ಅಂತ ಯೋಚಿಸ್ತಾ ಇದ್ದೀನಿ.
ನಿಮ್ ಸ್ಕೂಟರ್ ತಗೋಬರ್ತೀರಾ? ಒಂದು ವಾರ ನಮ್ಮ ಮನೆಯಲ್ಲಿ ಇರಿ, ನಾನು ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ತೀರಾ?
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್, 7676112560, 7676112560.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಚನಾ, ಬೆಂಗಳೂರಿನ ರಾಜಾಜಿನಗರದಲ್ಲಿ ವಾಸವಿದ್ದೇನೆ. ವಯಸ್ಸು 30, ಇನ್ನೂ ಮದುವೆ ಆಗಿಲ್ಲ. ಫೇಸ್ಬುಕ್, ವಾಟ್ಸಪ್ಪಲ್ಲಿ ವಿಡಿಯೋಗಳನ್ನು ಮಾಡುವ ಕೆಲಸವನ್ನು ಮಾಡುತ್ತೇನೆ. ಕೆಲವೊಮ್ಮೆ ನಾನು ಊರು ಸುತ್ತುತ್ತೇನೆ, ಅದು ನಿಮಗೆ ಗೊತ್ತಿರುವ ವಿಷಯ. ನನ್ನ ಬಳಿ ಇದ್ದ ಹಳೆಯ ಸ್ಕೂಟರ್ ಕೆಟ್ಟು ಹೋಗಿದೆ. ನಿಮ್ಮ ಸ್ಕೂಟರ್ ತೆಗೆದುಕೊಂಡು ಒಂದು ವಾರ ನನ್ನ ಜೊತೆ ಊರೆಲ್ಲ ಸುತ್ತಾಡೋಣ. ಬೇಕಾದರೆ ಒಂದು ವಾರ ನಮ್ಮ ಮನೆಯಲ್ಲಿ ಇರಿ, ಹೊಸ ಗಾಡಿ ತೆಗೆದುಕೊಳ್ಳುವವರೆಗೂ. ಸ್ನೇಹಿತರೆ, ಈಗ ಹೊಸದಾಗಿ ಬೈಕ್ ತೆಗೆದುಕೊಳ್ಳಬೇಕೆಂದಿದ್ದೇನೆ. ಹಾಗಾಗಿ ನಾನು ನಿಮ್ಮ ಸಲಹೆಯನ್ನು ಕೇಳುತ್ತಿದ್ದೇನೆ. ಪೆಟ್ರೋಲ್ ಸ್ಕೂಟರ್ ತೆಗೆದುಕೊಳ್ಳಲ ಅಥವಾ ಎಲೆಕ್ಟ್ರಿಕ್ ಸ್ಕೂಟರ್ ತಿಳಿಸಿ ಸ್ನೇಹಿತರೆ. ಅಥವಾ ಈ ಸ್ಕೂಟರ್ ತಗೊಳ್ಳ ನೋಡಿ ಹೇಳಿ ಫ್ರೆಂಡ್ಸ್. ಟಿವಿಎಸ್ ಎಲೆಕ್ಟ್ರಿಕ್ ಸ್ಕೂಟರ್ ನಗರ ಸಾರಿಗೆಗೆ ಉತ್ತಮ ಆಯ್ಕೆಯಾಗಿದೆ. ಇದರ ಡಿಸೈನ್ ಆಧುನಿಕವಾಗಿದ್ದು, ಯುವಜನತೆಗೆ ಹೆಚ್ಚು ಇಷ್ಟವಾಗುವಂತೆ ಇದೆ. ಸ್ಕೂಟರ್ನಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿ ಬಳಸಲಾಗಿದೆ. ಇದು ಒಮ್ಮೆ ಚಾರ್ಜ್ ಮಾಡಿದರೆ ಸುಮಾರು 80ರಿಂದ 100 ಕಿಲೋಮೀಟರ್ ವರೆಗೆ ಓಡಬಹುದು. ನಗರದಲ್ಲಿರುವ ದಿನನಿತ್ಯದ ಪ್ರಯಾಣಕ್ಕೆ ಇದು ಸಾಕಷ್ಟು ಸಹಾಯ ಮಾಡುತ್ತದೆ. ಚಾರ್ಜಿಂಗ್ ಸಮಯವೂ ಕಡಿಮೆ ಆಗಿದ್ದು, ಸುಮಾರು 4ರಿಂದ 5 ಗಂಟೆಗಳಲ್ಲಿ ಪೂರ್ಣ ಚಾರ್ಜ್ ಆಗುತ್ತದೆ. ಸ್ಕೂಟರ್ನಲ್ಲಿ ಡಿಜಿಟಲ್ ಡಿಸ್ಪ್ಲೇ, ಬ್ಲೂಟೂತ್ ಸಂಪರ್ಕ, ರಿವರ್ಸ್ ಮೋಡ್ ಮುಂತಾದ ಆಧುನಿಕ ಫೀಚರ್ಗಳು ದೊರೆಯುತ್ತವೆ. ಇದರ ಬ್ರೇಕ್ ಸಿಸ್ಟಮ್ ಉತ್ತಮವಾಗಿದ್ದು, ಸುರಕ್ಷತೆಗಾಗಿ ಡಿಸ್ಕ್ ಬ್ರೇಕ್ ಕೂಡ ಲಭ್ಯವಿದೆ. ಜೊತೆಗೆ ಇದನ್ನು ಓಡಿಸುವುದು ತುಂಬಾ ಸುಲಭ, ಶಬ್ದ ಕಡಿಮೆ ಮತ್ತು ಕಂಪನವೂ ಕಡಿಮೆ ಇರುತ್ತದೆ. ಇಂಧನದ ವೆಚ್ಚವನ್ನು ಕಡಿಮೆ ಮಾಡಬೇಕೆಂದು ಬಯಸುವವರಿಗೆ ಟಿವಿಎಸ್ ಎಲೆಕ್ಟ್ರಿಕ್ ಸ್ಕೂಟರ್ ಉತ್ತಮ ಆಯ್ಕೆಯಾಗಿದೆ. ಪರಿಸರದ ಬಗ್ಗೆ ಜಾಗೃತಿ ಹೊಂದಿರುವವರು ಇದನ್ನು ಆರಿಸಬಹುದು. ಆದರೆ ದೂರ ಪ್ರಯಾಣಕ್ಕೆ ಇದು ಸೂಕ್ತವಾಗಿಲ್ಲ. ಒಟ್ಟಾರೆ, ನಗರ ಪ್ರಯಾಣಕ್ಕೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಪ್ರದರ್ಶನ ನೀಡುವ ಸ್ಕೂಟರ್ ಇದಾಗಿದೆ. ಆಧುನಿಕ ಜೀವನಶೈಲಿಗೆ ಇದು ಪರಿಪೂರ್ಣವಾದ ಆಯ್ಕೆಯಾಗಿದೆ.